ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನೋಡಿ, ಇವತ್ತಿನ ವಿಡಿಯೋದಲ್ಲಿ ಇದು ಬಂತಲ್ವಾ, ಶ್ರೀರಾಮನವಮಿ ಬಂತಲ್ವಾ, ಕೋಸಂಬರಿ ಮಾಡೋಣ. ಕೋಸಂಬರಿ ಮತ್ತು ಇದು ಕರ್ಬೂಜ ಹಣ್ಣಿಂದು ಪಾನಕ ಮಾಡೋಣ. ನೋಡಿ, ಇಲ್ಲಿ ನಾನು ಒಂದು 100 ಗ್ರಾಮಷ್ಟು ಹೆಸರುಬೇಳೆನ ಮತ್ತು ಒಂದೇ ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಕಡಲೆಬೇಳೆ ಏನು ಜಾಸ್ತಿ ಬೇಡ. ಇದಿಷ್ಟನ್ನು ಎರಡು ಒಟ್ಟಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ನೋಡಿ 2 ಸರಿ ತೊಳೆದು ಒಂದು 2 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ನೋಡಿ, ನೆಂದಿದೆ. ಇದನ್ನು ಆಗಲೇ 2 ಸರಿ ತೊಳೆದುಬಿಟ್ಟು ಒಂದು 2 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಇದು ಸೋಸ್ಕೊಳ್ಳೋಣ ಈಗ ನೀರೆಲ್ಲ. ನೋಡಿ ಫ್ರೆಂಡ್ಸ್, ಇದು ಬೇಳೆ ನೆಂದಿದೆ ಅಲ್ವಾ, ಒಂದು 100 ಗ್ರಾಮ್ ಅಷ್ಟು ಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಹೆಸರುಬೇಳೆ 100 ಗ್ರಾಮ್ ನೆನೆಸಿಟ್ಟಿದ್ದೀನಿ. ಒಂದು ಸ್ಪೂನ್ ಕಡಲೆಬೇಳೆ ಹಾಕಿ 2 ಸರಿ ತೊಳೆದು ನೋಡಿ ಇದನ್ನು ಸೋಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು 2 ಸ್ಪೂನಷ್ಟು ಇದು ಕೊತ್ತಂಬರಿ ಸೊಪ್ಪನ್ನ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟ್ ತುರಿ ಒಂದು 2 ಸ್ಪೂನ್ ಇದೆ. ಇಲ್ಲಿ ಒಂದೆರಡು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಉದ್ದುದ್ದ. ಇಲ್ಲಿ ಒಂದು ಚಿಕ್ಕದೊಂದು ಸೌತೆಕಾಯಿನ ಫಸ್ಟು ಕಹಿ ತೆಗೆದು ಸಿಪ್ಪೆ ತೆಗೆದು ನಂತರ ಇದು ಬೀಜ ಎಲ್ಲ ಕ್ಲೀನಾಗಿ ತೆಗೆದು ನೋಡಿ ಈ ರೀತಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಹೆಸರುಬೇಳೆ ತುಂಬ ಇದು ಸಣ್ಣ ಇರುತ್ತಲ್ವ, ಹಾಗಾಗಿ ಇದನ್ನು ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ ಸೌತೆಕಾಯಿನ. ಇಲ್ಲಿ ನೋಡಿ, ಒಂದು 3/4 ಕಪ್ಪಷ್ಟು ಇದು ಕಾಯಿ ತುರಿ ಇಟ್ಕೊಂಡಿದ್ದೀನಿ ತುರಿದ್ಬಿಟ್ಟು. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ, ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಹಾಕುವಾಗ ಒಂದೆರಡು ಸ್ಪೂನಷ್ಟು ಎಣ್ಣೆ, ಎಣ್ಣೆ ಜಾಸ್ತಿ ಬೇಡ ಕೋಸಂಬರಿಗೆ, ಕಡಿಮೆನೇ ಹಾಕ್ಕೊಳ್ಳಿ. ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಒಂದು 1/4 ಸ್ಪೂನಷ್ಟು ಸಾಸಿವೆ ಹಾಕೋಣ. ನೋಡಿ ಫ್ರೆಂಡ್ಸ್, ಸಾಸಿವೆ ಸಿಡಿದಿದೆ. ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಸ್ವಲ್ಪ ಒಂದು ಹೆಸರಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಸಿಮ್ಮಲ್ಲಿ ಇಟ್ಕೊಳ್ಳಿ. ಇದಕ್ಕೆ ಈರುಳ್ಳಿ ಏನು ಹಾಕಿಲ್ಲಲ್ಲ, ಬೇಗ ಸೀದೋಗ್ಬಿಡುತ್ತೆ. ಬರೀ ಹಸಿಮೆಣಸಿನ್ಕಾಯಿ ಮತ್ತು ಇದು ಕರ್ಬೇವಿನ ಸೊಪ್ಪು ಅಷ್ಟೇ ಹಾಕಿರೋದು. ನಾನು ಸ್ವಲ್ಪ ಆಯಿಲ್ ಕಮ್ಮಿನೇ ಹಾಕ್ತೀನಿ, ನೀವು ಬೇಕಂದರೆ ಇನ್ನೊಂದು ಸ್ಪೂನ್ ಸೇರಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಸಾಕಾಗಿದೆ. ಸ್ಟವ್ ಆಫ್ ಮಾಡಿಬಿಡೋಣ. ಆಗಿದೆ ಒಗ್ಗರಣೆ, ಸಾಕಿಷ್ಟ ಅಂತ. ನೋಡಿ, ನಾವು ಕಡಿಮೆ ಪ್ರಮಾಣದಲ್ಲೇ ಮಾಡ್ತಾ ಇದ್ದೀವಲ್ವ, ಇದು ಬೇಳೆ ಮತ್ತು ಸೌತೆಕಾಯಿ ಎಲ್ಲ ಆಗಿದೆ. ನೋಡಿ, ಇದು ಒಗ್ಗರಣೆ ತಣ್ಣಗಾಗಿದೆ. ಈಗ ನೋಡಿ, ಇದು ಬೇಳೆ ಸೇರಿಸ್ಕೊಳ್ಳೋಣ, ನೆನೆಸಿಟ್ಟಿರೋದು.
ನೋಡಿ ಫ್ರೆಂಡ್ಸ್, ಈಗ ಸೌತೆಕಾಯಿ ಚಿಕ್ಕದೊಂದು ಸೌತೆಕಾಯಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೌತೆಕಾಯಿ ಸೇರಿಸ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ತುರಿ ಇದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ 100 ಗ್ರಾಮ್ ಇದು ಬೇಳೆ ನೆನೆಸಿದ ಹೆಸರು ಬೇಳೆ, 1 ಸ್ಪೂನ್ ಇದು ಕಡಲೆಬೇಳೆ. ನೋಡಿ ಎಷ್ಟಾಗಿದೆ. ಇದನ್ನೇ ಇದು ಕಾಯಿ ತುರಿ ಸೇರಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಸೇರಿಸಿದ್ದೀನಿ, ಕೆಳಗೆ ಇಳಿಸ್ಕೊಂಡ್ಬಿಟ್ಟಿದ್ದೀನಿ. ಯಾವಾಗಲೂ ಕೋಸಂಬರಿ ಇನ್ನೇನು ಸ್ಟವ್ ಮೇಲೆ ಇಡೋದು ಬೇಡ, ಬಾಡಿಸೋದೆಲ್ಲ ಫ್ರೈ ಮಾಡೋದು ಬೇಡ. ಒಗ್ಗರಣೆ ಆದಮೇಲೆ ಕೆಳಗೆ ಇಳಿಸ್ಕೊಂಬಿಡೋಣ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಪುಡಿ ಉಪ್ಪು ಹಾಕ್ಕೊಳ್ಳೋಣ. ನಾನು ಇಲ್ಲೊಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಸಾಕು. ಮತ್ತು ಕಮ್ಮಿ ಅನಿಸಿದ್ರೆ ಮತ್ತೆ ಹಾಕ್ಕೊಳ್ಳೋಣ. ಉಪ್ಪು ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಮತ್ತು ಈ ಸೊಪ್ಪು ಇದು ಕಾಯಿ ತುರಿ ಎಲ್ಲ ಮಿಕ್ಸ್ ಆಗಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನಾಳಿದ್ದು ಇದಲ್ವಾ, ಇದು ಶ್ರೀರಾಮನವಮಿ ಇದೆ ಅಲ್ವಾ, ಮನೆಯಲ್ಲೇ ಕೋಸಂಬರಿ ಮತ್ತು ಪಾನಕ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಚೆನ್ನಾಗಿ ಮಿಕ್ಸ್ ಆಗಿದೆ. ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಸೈಡ್ ಇದು ಮಾಡ್ಕೊಳ್ಳೋಣ, ಜ್ಯೂಸ್ ಮಾಡ್ಕೊಳ್ಳೋಣ ಪಾನಕ. ನೋಡಿ ಫ್ರೆಂಡ್ಸ್, ಕಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಣ್ಣಾಗಿರೋದು ತಗೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಅರ್ಧ ತಗೊಳ್ಳೋಣ ಸಾಕು. ಈ ಸಿಪ್ಪೆ ಮತ್ತು ಈ ತಿರುಳೆಲ್ಲ ತೆಕ್ಕೊಳ್ಳೋಣ. ಇದೆಲ್ಲ ಕ್ಲೀನಾಗಿ ತೆಗೆದ್ಬಿಡೋಣ. ಈ ಸಿಪ್ಪೆ ಮತ್ತು ಈ ಮೇಲಿಂದು ಸಿಪ್ಪೆ ಮತ್ತು ತಿರುಳೆಲ್ಲ ಫುಲ್ ತೆಗೆದ್ಬಿಡೋಣ. ನೋಡಿ ಫ್ರೆಂಡ್ಸ್, ಸಿಪ್ಪೆ ಮತ್ತು ತಿರುಳೆಲ್ಲ ತೆಗೆದುಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸಣ್ಣ ಸಣ್ಣ ಕಟ್ ಮಾಡೋಣ. ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕೋದು ಬೇಡ. ಬೆಲ್ಲ ಮತ್ತು ಏಲಕ್ಕಿ ಎಲ್ಲ ಹಾಕಿಬಿಟ್ಟು ಕೈಯಲ್ಲೇ ಕಿವುಚ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಮಿಕ್ಸಿಯಲ್ಲಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಮುದ್ದೆ ಬೆಲ್ಲ. ಇದು ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ, ಹಂಗಾಗಿ ಸ್ವಲ್ಪ ಕಪ್ಪಿದೆ. ಒಂದು 50 ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ ಬೆಲ್ಲನ. ಮುದ್ದೆ ಬೆಲ್ಲನೇ ಪುಡಿ ಮಾಡ್ಕೊಂಡಿರೋದು ಇದು. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಒಂದು 100 ml ಅಷ್ಟು ನೀರು ಸೇರಿಸೋಣ, ಬೆಲ್ಲ ಕರಗಲಿ. ನಾವು ಮಿಕ್ಸಿಗೆ ಹಾಕೋದು ಬೇಡ. ಈಗ ನಾವೇನು ಮಾಡ್ತೀವಿ, ಯಾವುದೇ ಹಣ್ಣು ಇದು ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಬಿಡ್ತೀವಿ. ಮತ್ತು ಸಕ್ಕರೆ ಮತ್ತು ಹಾಲೆಲ್ಲ ಹಾಕ್ಬಿಟ್ಟು, ಇದನ್ನು ಹಳ್ಳಿ ಕಡೆ ಎಲ್ಲ ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ವ, ಆ ರೀತಿ ನಾವು ಕೈಯಲ್ಲೇ ಕಿವುಚ್ಕೊಂಡು ಇದು ಮಾಡೋಣ. ಬೆಲ್ಲ ಮತ್ತು ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಇದು ನೋಡಿ, ಹಣ್ಣು ಈ ಥರ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ಮತ್ತು ಬೀಜ ಎಲ್ಲ ತೆಗೆದು. ಈಗ ನೋಡಿ, ಒಂದೆರಡು ಏಲಕ್ಕಿನ ಜಜ್ಕೊಳ್ಳೋಣ.
ಒಂದೆರಡು ಏಲಕ್ಕಿ ಸಿಪ್ಪೆ ತೆಗೆದುಬಿಟ್ಟು ಕಲ್ಲಲ್ಲಿ ಜಜ್ಕೊಂಡು ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಒಂದೆರಡು ಏಲಕ್ಕಿನ ಸಿಪ್ಪೆ ತೆಗೆದು ಬೀಜ ಇದು ಮಾಡಿ ನುರ್ಕ್ಬಿಟ್ಟು ಕಲ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಚೂರು ನೀರು ಹಾಕ್ಬಿಟ್ಟು ಹಾಕೋಣ, ಅದಕ್ಕೆ ಮೆತ್ಕೊಳ್ಳುತ್ತಲ್ವ, ಕಮ್ಮಿ ಹಾಕಿದ್ದೀವಲ್ವ ಹಾಗೆ. ನೋಡಿ ಫ್ರೆಂಡ್ಸ್, ಈಗ ಸೇರಿಸ್ಕೊಳ್ಳೋಣ. ಹಣ್ಣೆಲ್ಲ ಕಟ್ ಮಾಡಿರೋದು ಕರ್ಬೂಜ ಹಣ್ಣು ನಾನು 1.5 kgದು ಒಂದು ಹಣ್ಣು ತಗೊಂಡಿದ್ದೆ, ಅದರಲ್ಲಿ ಅರ್ಧ ಹಾಕಿದ್ದೀನಿ. ಈ ಕೈಯಲ್ಲೇ ಈ ರೀತಿ ಸ್ವಲ್ಪ ಕಿವುಚ್ಕೊಳ್ಳೋಣ. ಮಿಕ್ಸಿಗೆ ಹಾಕಿದ್ರೆ ಫುಲ್ ನುಣ್ಣಗಾಗ್ಬಿಡುತ್ತೆ. ಕೈಯಲ್ಲಿ ಕಿವುಚ್ಕೊಂಡ್ರೆ ಸ್ವಲ್ಪ ಪೀಸ್ ಪೀಸ್ ಸಣ್ಣ ಸಣ್ಣ ಸಿಗ್ತಿರುತ್ತಲ್ವ, ಬಾಯಿಗೆ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ನೋಡಿ ಫ್ರೆಂಡ್ಸ್, ಈಗ ಆಗಲೇ ಒಂದು 1/4 ಲೀಟ್ರಷ್ಟು ಸೇರಿಸಿದ್ದೀನಿ ನೀರು, ಇನ್ನೊಂದು 1/4 ಲೀಟ್ರ್ ಸೇರಿಸ್ಕೊಳ್ಳೋಣ. ಒಟ್ಟು ಅರ್ಧ ಲೀಟ್ರ್ ಹಾಕಿದ್ದೀನಿ ನೀರು. ಬೆಲ್ಲ ಒಂಚೂರು ಕಡಿಮೆ ಇತ್ತು, ಸ್ವಲ್ಪ ಹಾಕಿದ್ದೀನಿ, ಒಂಚೂರು ಹಾಕಿದ್ದೀನಿ. ಬೆಲ್ಲ ಏನಿಲ್ಲ, ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಸೇರಿಸ್ಕೊಳ್ಳಿ, ಕಡಿಮೆ ಬೇಕಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಕೆಲವ್ರು ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟಪಡ್ತಾರೆ, ಸೊ ಕೆಲವ್ರು ಲೈಟಾಗಿ ತೊಗೊತಾರೆ. ಆಯಿತು ಫ್ರೆಂಡ್ಸ್, ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಶ್ರೀರಾಮನವಮಿದು ಇದು ಕೋಸಂಬರಿ ರೆಡಿ ಆಯಿತು. ಸರ್ವ್ ಮಾಡ್ಕೊಳ್ಳೋಣ. ಮಾಡ್ಕೊಳ್ಳಿ ಹಬ್ಬಕ್ಕೆ ನೀವು. ಬೆಲ್ಲ ಕರಗಿದೆ ಫ್ರೆಂಡ್ಸ್, ಹಾಕ್ಕೊಳ್ಳೋಣ, ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಈ ರೀತಿ ಮಾಡಿ ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕ್ಬೇಡಿ, ತುಂಬ ಚೆನ್ನಾಗಿರುತ್ತೆ. ಕೈಯಲ್ಲಿ ಒಂದು ಸ್ವಲ್ಪ ಕಿವುಚ್ಕೊಳ್ಳಿ, ಸ್ವಲ್ಪ ಫುಲ್ ಹಣ್ಣಾಗಿರೋದು ತೊಗೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಶ್ರೀರಾಮನವಮಿಗೆ ಕೋಸಂಬರಿ ಮತ್ತು ಪಾನಕ. ಇದ್ರದ್ದು ಕರ್ಬೂಜ ಹಣ್ಣಿಂದು ಪಾನಕ ರೆಡಿ ಆಯಿತು. ನೀವು ಒಂದ್ಸರಿ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Okay, thank you friends, video ನೋಡಿದ್ದಕ್ಕಾಗಿ.